Hi hello, welcome to Anu stories world. ನಿಮ್ಮೆಲ್ಲರಿಗೂ ಕತೆಗಳ ಪ್ರಪಂಚಕ್ಕೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಯಾವ ಕತೆನ ಹೇಳ್ತಾ ಇದ್ದೀನಿ ಅಂದರೆ, ಕತೆಯ ಟೈಟಲ್ ಬಂದು ಪರೋಪಕಾರ. ನಾವು ಒಬ್ಬರಿಗೆ ಸಹಾಯ ಮಾಡಿದ್ರೆ ನಮಗೆ ಮತ್ತೊಬ್ಬರು ಯಾವುದಾದ್ರೂ ರೂಪದಲ್ಲಿ ಸಹಾಯ ಮಾಡ್ತಾರೆ. ಇದಂತೂ ಸತ್ಯ ಅಲ್ವಾ? ಬನ್ನಿ ಕತೆ ಏನು ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ಒಂದು ಕಾಡಿನ ಮಧ್ಯೆ ನದಿಯೊಂದು ಹರಿಯುತ್ತಿತ್ತು. ಆ ನದಿ ದಂಡೆಯಲ್ಲಿದ್ದ ದೊಡ್ಡದಾದ ಮರವೊಂದರಲ್ಲಿ ಪಾರಿವಾಳವೊಂದು ವಾಸವಾಗಿತ್ತು. ಅದು ತುಂಬ ಒಳ್ಳೆಯ ಸ್ವಭಾವದಾಗಿತ್ತು. ಯಾರಾದರೂ ಕಷ್ಟದಲ್ಲಿದ್ದರೆ ಸಹಾಯ ಮಾಡುತ್ತಿತ್ತು. ಆ ಪಾರಿವಾಳಕ್ಕೆ ಹಾಡುವುದೆಂದರೆ ಬಹಳ ಇಷ್ಟ. ತನ್ನ ನಿತ್ಯದ ಕೆಲಸ ಮುಗಿದ ಮೇಲೆ ಮರದ ಕೊಂಬೆಗಳ ಮೇಲೆ ಕುಳಿತು ಹಾಡುತ್ತಾ ಸಮಯ ಕಳೆಯುತ್ತಿತ್ತು. ಒಂದು ದಿನ ಪಾರಿವಾಳವು ಹಾರುತ್ತಾ ನದಿ ದಂಡೆಗೆ ನೀರು ಕುಡಿಯುವುದಕ್ಕಾಗಿ ಬಂತು. ಅಷ್ಟರಲ್ಲಿ ಪುಟ್ಟ ಇರುವೆ ನದಿ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗುವುದನ್ನು ಕಂಡಿತು. ಅದನ್ನು ಹೇಗಾದರೂ ರಕ್ಷಿಸಬೇಕೆಂದುಕೊಂಡಿತು.
ತಕ್ಷಣ ಅದಕ್ಕೊಂದು ಉಪಾಯ ಹೊಳೆಯಿತು. ಹಾರಿ ಹೋಗಿ ದೊಡ್ಡದಾದ ಒಂದು ಮರದ ಎಲೆಯನ್ನು ತಂದು ಇರುವೆಯ ಪಕ್ಕಕ್ಕೆ ಎಸೆಯಿತು. ಲೇ ತಮ್ಮ, ಆ ಎಲೆಯ ಮೇಲೇರಿ ಕುಳಿತುಕೋ, ನಿನ್ನ ಪ್ರಾಣ ಉಳಿಸಿಕೊಳ್ಳುವೆಯಂತೆ ಎಂದಿತು. ಇರುವೆ ಹಾಗೆಯೇ ಎಲೆಯ ಮೇಲೇರಿ ಕುಳಿತುಕೊಂಡು ನದಿ ದಡ ಬರುತ್ತಲೇ ನೆಲಕ್ಕೆ ಸೇರಿ ಜೀವ ಉಳಿಸಿಕೊಂಡಿತು. ಅದು ಪಾರಿವಾಳ ಮಾಡಿದ ಸಹಾಯಕ್ಕೆ ಕೃತಜ್ಞತೆಯನ್ನು ಹೇಳಿತು. ಪಾರಿವಾಳ ಸಂತೋಷದಿಂದ ಹಾರಿ ಹೋಯಿತು. ಹೀಗೆ ಹಲವಾರು ದಿನ ಕಳೆದ ಮೇಲೆ ಒಮ್ಮೆ ಇರುವೆಯು ತನ್ನ ಪ್ರಾಣವನ್ನು ಕಾಪಾಡಿದ ಪಾರಿವಾಳವನ್ನು ನೋಡುವುದಕ್ಕೆಂದು ಹೊರಟಿತು. ಅಷ್ಟರಲ್ಲಿ ಆ ದಾರಿಯಲ್ಲಿ ಬೇಟೆಗಾರನೊಬ್ಬ ಬರುವುದನ್ನು ಕಂಡಿತು. ಆತ ಪ್ರಾಣಿ ಪಕ್ಷಿಗಳನ್ನು ತನ್ನ ಬಾಣದಿಂದ ಗುರಿಯಿಟ್ಟು ಕೊಲ್ಲುತ್ತಿದ್ದ. ಈಗ ಆತನ ದೃಷ್ಟಿ ಆ ದೊಡ್ಡ ಮರದ ಮೇಲಿದ್ದ ಪಾರಿವಾಳದ ಮೇಲೆ ಬಿತ್ತು.
ಪಾರಿವಾಳ ಇದೇನು ತಿಳಿಯದೆ ತನ್ನ ಪಾಡಿಗೆ ಆಡುತ್ತಲೇ ಇತ್ತು. ಇದನ್ನು ಗಮನಿಸಿದ ಇರುವೆಯು ಪಾರಿವಾಳವನ್ನು ಹೇಗೆ ಎಚ್ಚರಿಸುವುದೆಂದು ತಿಳಿಯದೆ ಚಡಪಡಿಸಿತು. ಅಷ್ಟರಲ್ಲಿ ಬೇಟೆಗಾರ ಬಾಣವೊಂದನ್ನು ನೇರವಾಗಿ ಗುರಿಯಿಟ್ಟ. ಇನ್ನೇನು ಬಾಣ ಬಿಡಬೇಕೆನ್ನುವಷ್ಟರಲ್ಲಿ ಇರುವೆಯು ಬೇಟೆಗಾರನ ಪಾದವನ್ನು ಬಲವಾಗಿ ಕಚ್ಚಿತು. ಅದರಿಂದ ಬೇಟೆಗಾರನ ಗುರಿ ತಪ್ಪಿಹೋಗಿ ಬಾಣವು ಪಾರಿವಾಳದ ಪಕ್ಕದಲ್ಲೇ ಹಾದು ಹೋಗಿ ಮರವೊಂದರಲ್ಲಿ ನಾಟಿತು. ಕೂಡಲೇ ಮರದ ಮೇಲಿದ್ದ ಪಕ್ಷಿಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿ ಹಾರಿಹೋದವು. ಪಾರಿವಾಳವು ಇದೇನೆಂದು ಕೆಳಗೆ ನೋಡಿದಾಗ ಬೇಟೆಗಾರ, ಹಾಳಾದ ಇರುವೆ ನನ್ನ ಪಾದಕ್ಕೆ ಕಚ್ಚಿ ಗುರಿ ತಪ್ಪುವಂತೆ ಮಾಡಿತು ಎಂದು ಗೊಣಗುವುದು ಕಂಡಿತು. ಕೂಡಲೇ ಪಾರಿವಾಳ ಬಹುದೂರ ಹಾರಿಹೋಯಿತು. ಸ್ವಲ್ಪ ಸಮಯದ ನಂತರ ಪಾರಿವಾಳವು ಇರುವೆಯನ್ನು ಕಂಡು ತನ್ನ ಪ್ರಾಣ ಉಳಿಸಿದ್ದಕ್ಕೆ ವಂದನೆಯನ್ನು ತಿಳಿಸಿತು. ಅದಕ್ಕೆ ಇರುವೆಯು ಅಂದು ನಾನ್ಯಾರೆಂದು ತಿಳಿಯದೆ ಪ್ರಾಣ ಉಳಿಸಿದ್ದಕ್ಕೆ ವಂದನೆಯನ್ನು ತಿಳಿಸಿತು. ನಿನ್ನಂತಹ ಮಿತ್ರನನ್ನು ಪಡೆದು ಧನ್ಯನಾದೆ ಎಂದಿತು. ಅಂದಿನಿಂದ ಅವೆರಡೂ ಪ್ರಾಣ ಸ್ನೇಹಿತರಾಗಿ ಜೊತೆಯಾಗಿ ಇದ್ದವು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಒಬ್ಬರಿಗೆ ಉಪಕಾರ ಮಾಡಿದ್ರೆ ಪ್ರತಿ ಉಪಕಾರ ಖಂಡಿತ ನಮಗೆ ಸಿಕ್ಕೇ ಸಿಗುತ್ತೆ. ನನ್ನ ಈ ಕತೆ ಇಷ್ಟ ಆದಲ್ಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you for watching. Take care. Bye.